ಲಿಂಗದ ಮುಖವೇ ಜಂಗಮ, ಜಂಗಮನುಂಡಡೆ ಲಿಂಗ ಉಂಡಂತೆ. ಶಿವಧ್ಯಾನ, ಶಿವಲಿಂಗಾರ್ಚನೆ, ಲಿಂಗದಲ್ಲಿ ಸಾಧನೆ ಮಾಡೋದೇ ನಮ್ಮ ಒಂದು ಗುರಿಯಾಗಿರುತ್ತೆ. ನಾವು ಮೂಲತಃ ಬಂದ್ಬಿಟ್ಟು ಹೊಸಪೇಟೆ ಡಿಸ್ಟಿಕ್ನಲ್ಲಿ ರೀ. ಹೊಸಪೇಟೆ ಡಿಸ್ಟಿಕ್ಕು ಹೂವಿನಹಡಗಲಿ ತಾಲೂಕು ಹಿರೇಹಡಗಲಿ, ಶಶಿಧರ ಎಸ್ ಎಂ ಅಂತಂದು ಹೇಳ್ಬಿಟ್ಟು. ನಾವು ಇಷ್ಟಲಿಂಗವನ್ನು ಹತ್ತು ಹನ್ನೆರಡು ವರ್ಷದಲ್ಲಿ ನಮಗೆ ಲಿಂಗಧಾರಣೆ ಮಾಡ್ತಾರೆ ಜಗದ್ಗುರುಗಳಿಂದ. ಆ ತದನಂತರ ನಾವು ಜಂಗಮ ಮಠಸ್ಥರು ಜಂಗಮ ಕುಲದಿಂದ ಬಂದ್ರಿಂದ ನಾವು ಆ ಪರಂಪರೆಯನ್ನು ಕಂಟಿನ್ಯೂ ಮುಂದುವರ್ಸ್ತಾ ಬಂದಿರ್ತೇವೆ. ಶಿವಧ್ಯಾನ, ಶಿವಲಿಂಗಾರ್ಚನೆ, ಲಿಂಗದಲ್ಲಿ ಸಾಧನೆ ಮಾಡೋದೇ ನಮ್ಮ ಒಂದು ಗುರಿಯಾಗಿರುತ್ತೆ.
ಇನ್ನೊಂದು ಕೊಡ್ತೇನೆ ರೀ, ಸಂಸಾರದಲ್ಲಿ ಇದ್ಕೊಂಡು ದೊಡ್ಡ ದೊಡ್ಡ ಶರಣರು ಅದಾರ ರೀ.
ಹ್ಞೂ ಹ್ಞೂ
ಹ್ಞೂ ನೈಜವಾದ ಶರಣರು ಅಂದ್ರೆ ಅತಿ ಪವರ್ಫುಲ್ ಅಂದ್ರೆ ಸಂಸಾರದಲ್ಲಿ ಇರ್ತಕ್ಕಂಥವ್ರು ರೀ. ಈ ವಿರಕ್ತರ ಪೀಠಕ್ಕಿಂತ ಪವರ್ಫುಲ್ಲು ಸಂಸಾರದಲ್ಲಿ ಇದ್ದರ್ತಾಗ ಇರ್ತೈತೆ ರೀ.
ಹ್ಞೂ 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 ಹ್ಞೂ
ಸಂಸಾರದಲ್ಲಿ ನಿಷ್ಠೆ ಇತ್ಕೊಂಡು ಸಮಾಜ ಸೇವೆ ಮಾಡ್ತಾರಲ್ಲ, ಆ ಜಂಗಮನಿ ತುಂಬಾ ಪವರ್ಫುಲ್ ರೀ. ತುಂಬಾ ಖುಷಿ ಮತ್ತು ಆನಂದ. ಏಕಂದರೆ ಇಷ್ಟು ದಿನ ಲಿಂಗ ಹಿಡ್ಕೊಂಡದಕ್ಕೂ ಈ ಲಿಂಗ ಹಿಡ್ಕೊಂಡದಕ್ಕೂ ಅತ್ಯಂತ ಆನಂದ. ದಿನನಿತ್ಯ ಆ ಲಿಂಗ ಹಿಡ್ಕೊಂಡ್ರೆ ಏನು ಅನುಭವ ಆಗ್ತಿದ್ದಿಲ್ಲ, ಆದರೆ ಈ ಲಿಂಗ ಹಿಡ್ಕೊಂಡವಲ್ಲ ಏನೋ ಒಂಥರ ಬಿಸಿ ತಾಗುತ್ತೆ ಮೈಗೆ, ಹಿಡ್ಕೊಳಕ್ಕಾಗಲ್ಲ. ಕರೆಂಟನ್ನ ಹೊಡ್ಸ್ಕೊಂಡ ಮೇಲೆ ಗೊತ್ತಲ್ಲ ಅದರ ಅನುಭವನ. ಹಾಗೆ ರೋಮಾಂಚನ ಮತ್ತು ಅನುಭವ ಆಗುತ್ತೆ ಈ ಲಿಂಗದ ಮಹತ್ವ. ಈ ಲಿಂಗದ ಭಾರನ ಹೊರ್ಸೋವಷ್ಟು ಕೆಪಾಸಿಟಿ ನಮಗಿಲ್ಲನ, ಆ ಒಂದು ಇನ್ನೂ ಸಾಧನೆ ನಮ್ಮಲ್ಲಿ ಇಲ್ಲ ಏನೋ ಅನಿಸುತ್ತೆ ಹಂಗೆ. ಲಿಂಗದ ಮುಖವೇ ಜಂಗಮ, ಜಂಗಮ ನುಂಡಡೆ ಲಿಂಗ ಉಂಡಂತೆ.
ಆಕೈತಿ.
ಎಕ್ಕಳು ಈ ಮೂಡಿರ್ತಾರಲ್ಲ, ನಾನು ಅದು ಮಾಡಿದೆ, ನಾನು ಲಿಂಗಪ್ಪಗೆ ಆ ದೇವ್ರಿಗೆ ಅದು ಮಾಡಿದೆ, ಇದು ಮಾಡಿದೆ, ನೈವೇದ್ಯ ಮಾಡಿದೆ, ಅದು ಮಾಡಿದೆ ಅಂಥವೆಲ್ಲ ಯಾಕೆ ಮಾಡ್ತೀವಿ?
ಹಾಂ ಹಾಂ ಹ್ಞೂ
ಜಂಗಮನಿಗೆ ಉಣಿಸ್ರಿ. ಲಿಂಗದ ಮುಖವೇ ಇನ್ನೊಂದು ಮುಖ ಜಂಗಮ ಅಂತಾರೆ.
ಹ್ಞೂ.
ಜಂಗಮ ನುಂಡಡೆ ಆ ಶಿವ ಸಾಕ್ಷಾತ್ ಶಿವನೇ ಉಂಡಂತಂತೆ.